ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು Ballari ಜಿಲ್ಲೆ ಜನಸ್ಪಂದನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸೂಚನೆ ಮೇಲೆ ಜನಸ್ಪಂದನ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಎಲ್ಲ ಅಧಿಕಾರಿಗಳು ಸಂಬಂಧಪಟ್ಟ ಡಿಸ್ಟಿಕಲ್ಲಿ ಎಲ್ಲ ಅಧಿಕಾರಿಗಳು ತಾಲೂಕುವಾರು ಮಾಡಬೇಕಂತ ತೀರ್ಮಾನ ಮಾಡಿ ಜನಸ್ಪಂದನ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ನಿನ್ನೆ ಮೊನ್ನೆ ನಾನು vijayanagaraದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದೆ. ಆಮೇಲೆ ನನಗಿಂತ ಮುಂಚೆ ನಾಗೇಂದ್ರ ಇದ್ದವರು ಅವರು ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಡಿ ಸಿ ಅವ್ರ ಮಾತಾ ಮಾಹಿತಿಯನ್ನು ತಗೊಂಡೆ. ಹೋದ ಸತಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದು ಎಷ್ಟು ಅರ್ಜಿಗಳು ಬಂದಿದೆ ಅಂತ ಮುನ್ನೂರ ಎಂಬತ್ತೇನೋ ಅರ್ಜಿಗಳು ಬಂದಿದ್ದಂತೆ. ಅದರಲ್ಲಿ ಹೆಚ್ಚಾಗಿ ಸಮಸ್ಯೆಗಳು ಆಲ್ಮೋಸ್ಟ್ ಮನೆಗಳದ್ದು ಬಿಟ್ಟು ಬೇರೆ ಎಲ್ಲ ಸಮಸ್ಯೆನ ಬಗೆಹರಿದಿದೆ ಅಂತ ಮೊನ್ನೆ ಡಿ ಸಿ ಅವರು ಹೇಳ್ತಾ ಇದ್ರು. ಈಗ ನಾನು ಜನಸ್ಪಂದನ ಕಾರ್ಯಕ್ರಮ ಮೂರನೇದು, ನಾನು vijayanagaraದಲ್ಲಿ ಮೂರನೇ ಜನಸ್ಪಂದನ ಕಾರ್ಯಕ್ರಮನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಮೇಲೆ ನಾನು ಮೂರು ಕಾರ್ಯಕ್ರಮನ vijayanagara ಹಮ್ಮಿಕೊಂಡಿದ್ದೆ. ಎಲ್ಲ ಕಡೆ ಬೇಡಿಕೆ ಜಾಸ್ತಿ ಇರೋದು ಮನೆ ಕಟ್ಕೊಡಿ, ಸೈಟ್ ಕೊಡಿ ಅಂತಲೇ ಎಲ್ಲ ಕಡೆ ಬೇಡಿಕೆ ಇರೋದು, ಜಾಸ್ತಿ ಬೇಡಿಕೆ ಇರೋದು. ನನ್ನ ಅನಿಸಿಕೆ Ballariಯಲ್ಲೂ ಡಿ ಸಿ ಅವರು ಅದೇ ಹೇಳಿದ್ರು, ಜಾಸ್ತಿ ಬೇಡಿಕೆ ಇರೋದು ಮನೆಗಳು ಮತ್ತು ಸೈಟ್ ಕೊಡೋದಂತ. ನಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನಾಲ್ಕಲ್ಲಿ ಹಿಂದಿನ ಸರ್ಕಾರದಲ್ಲಿ ಸ್ಲಮ್ ಬೋರ್ಡ್ ಮನೆಗಳು ಮತ್ತು Rajiv Gandhi A H P scheme ಅಂತ ಇದೆ, ಎ ಎಚ್ ಪಿ ಸ್ಕೀಮ್ ಅಂತ ಇದೆ. ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದೇ ಥರ Rajiv Gandhi A H P scheme ಅಂತ ಅದರಲ್ಲಿ ಐವತ್ಮೂರು ಸಾವಿರದ ಆರುನೂರ ನಲ್ವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ. ಅವರೇಜ್ ತಗೊಂಡ್ರೆ ಮೂರು ಲಕ್ಷ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ ಉಳಿತದೆ. ನಾಲ್ಕೂವರೆ ಲಕ್ಷ ಬಡವ್ರು ಹೆಂಗ್ ಕಟ್ಟಕ್ಕೆ ಸಾಧ್ಯ? ಕಟ್ಟಕ್ಕೆ ಸಾಧ್ಯ ಆಗಲ್ಲ, ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು ಎಲ್ಲ ಒಟ್ಟಾಗಿ ಒಟ್ಟಾಗಿ ಒಂದು ಲಕ್ಷದ ಎಂಬತ್ತು ಸಾವಿರ ಸ್ಲಮ್ ಬೋರ್ಡ್ ಮನೆಗಳಿಗೆ ಏಳು ಸಾವಿರದ ನಾನ್ನೂರು ಕೋಟಿ, ರಾಜೀವ್ ಗಾಂಧಿದು ಎರಡು ಸಾವಿರದ ನೂರು ಕೋಟಿ ಬರಬೇಕಾಗಿತ್ತು. ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಬರೇ ಬೆನಿಫಿಷರಿ ಪೇಮೆಂಟ್ ಎಷ್ಟು ಬಂದಿದೆ? ಸ್ಲಮ್ ಬೋರ್ಡಲ್ಲಿ ಮುನ್ನೂರ ಹತ್ತು ಕೋಟಿ ಬಂದಿದೆ, ರಾಜೀವ್ ಗಾಂಧಿಯಲ್ಲಿ ನೂರ ಅರವತ್ತು ಕೋಟಿ ಏನೋ ಬಂದಿದೆ. ಒಟ್ಟಾಗಿ ನಾನ್ನೂರ ಎಂಬತ್ತು ಕೋಟಿ ಬಂದಿದೆ. ಒಂಬತ್ತುವರೆ ಸಾವಿರ ಕೋಟಿದಲ್ಲಿ ಬರೇ ನಾನ್ನೂರ ಎಂಬತ್ತು ಕೋಟಿ ಬಂದಿದ್ದು. ನಮ್ಮ ಸರ್ಕಾರ ಬಂದಾದ್ಮೇಲೆ ನನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನನ್ನ ವಸತಿ ಮಂತ್ರಿ ಮಾಡಿದಾದ್ಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ, ಸರ್ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನನ್ನ ಗಮನಕ್ಕೆ ಬಂದಾದ್ಮೇಲೆ ನಾನು ಹತ್ತಾರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದಿದು? ಏನಕ್ಕಂದ್ರೆ ಆಲ್ರೆಡಿ ಗ್ಯಾರಂಟಿಗೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಗ್ಯಾರಂಟಿಗಳಿಗೆ ಅರವತ್ತೈದು ಸಾವಿರದಿಂದ ಅರವತ್ತು ಸಾವಿರ ಕೋಟಿ ಗ್ಯಾರಂಟಿಗಳಿಗಾಗ್ತದೆ. ಅದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೆಂಗ್ ಕೇಳೋದು, ಮುಖ್ಯಮಂತ್ರಿಗಳು ಒಪ್ಕೊಂತಾರ? ನಾನು ನಿರೀಕ್ಷೆ ಇಟ್ಟಿಲ್ಲ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂತಾರಂತ. ಏನಕ್ಕಂದ್ರೆ ಗ್ಯಾರಂಟಿಯಿಂದ ಹೆಂಗ್ ಕೊಡೋಕ್ ಸಾಧ್ಯ ಅಂತ. ಹಂಗೂ ನಾನು ಧೈರ್ಯ ಮಾಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ತಮ್ಮಗಾಲದಲ್ಲಿ ಹಿಂದಿನ ಸರ್ಕಾರದಲ್ಲಿ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಬಿಜೆಪಿ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಲ್ಲ, ಬಡವ್ರು ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯ ಆಗಲ್ಲ ಸರ್, ಬಡವರು ಎಲ್ಲಿಂದ ತರಕ್ ಸಾಧ್ಯ ಸರ್ ಅಂತ ಮಾಹಿತಿ ಮನೆ ಮುಖ್ಯಮಂತ್ರಿಗೆ ಕೊಟ್ಟೆ. ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡ್ಬಿಟ್ಟು ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಏನ್ ಮಾಡಿದ್ರು, ಇಲ್ಲ ಕಣೋ ನೀನ್ ಹೇಳ್ತಾರ ಸತ್ಯ, ಜನ ಬೀದಿಯಲ್ಲಿದ್ದಾರೆ, ಅವ್ರ ಮನೆಗಳು ಕಟ್ಕೊಡ್ಬೇಕಾಗ್ತದೆ, ನಾನು ಸರ್ಕಾರದಿಂದಲೇ ದುಡ್ಡು ಕೊಡ್ತೀನಿ ಅಂತ ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ನಾವು. ಏನಕ್ಕೆ ಬಿಜೆಪಿಯವರು ಕೊಡಕ್ ಸಾಧ್ಯ ಆಗಿಲ್ಲ, ಜನತಾದಳ ಅವ್ರು ಏನಕ್ಕೆ ಕೊಡಕ್ ಸಾಧ್ಯ ಆಗಿಲ್ಲ? ಬಡವ್ರ ಬಗ್ಗೆ ಕಾಲೇಜಿ ಮನೆ ಸಿದ್ದರಾಮಯ್ಯ ಅವರು ಇರದ, ಬೇರೆಯವ್ರ ಕಾಲೇಜಿ ಇಲ್ವ? ಮನೆ ಮುಖ್ಯ ಎಡು ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇಲ್ವಾ? ಈ ಗ್ಯಾರಂಟಿದಲ್ಲೂ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂತಾರಂತ ನಿಜವಾಗ್ಲೂ ನಾನು ಕನ್ಸಲ್ಲೂ ಯೋಚನೆ ಮಾಡಿದ್ರೆ ನಮ್ದು ಇರ್ಲಿಲ್ಲ. ಮನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಲೇಜು ಇಟ್ಕೊಂಡು ನಾನ್ ದುಡ್ಡು ಕೊಡ್ತೀನಿ, ಮನೆಗಳು ಕೊಟ್ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ ಕಾರಣಕ್ಕೆ ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ ಮೂವತ್ತೆಂಟು ಸಾವಿರದ ಇನ್ನೂರು ಮನೆ ಕೊಡ್ತೀವಿ. ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಒಂದು ವರ್ಷ ಒಳಗಡೆ ಈ ಮನೆಗಳು ಎಲ್ಲ ಕಂಪ್ಲೀಟ್ ಮಾಡಬೇಕು, ಎಷ್ಟನ ಕಷ್ಟ ಆಗ್ಲಿ ನಾನು ಕೊಡ್ತೀನಿ ಅಂತ ಮನೆ ಮುಖ್ಯಮಂತ್ರಿಗಳು ನನ್ಗೆ ಸೂಚನೆ ಕೊಟ್ಟಿದ್ದಾರೆ. ಒಂದು ವರ್ಷ ಒಳಗಡೆ ನಾವು ಇದೆಲ್ಲ ಮನೆಗಳು ಕಂಪ್ಲೀಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ತಮ್ಗೆಲ್ಲ ಗೊತ್ತಿದ್ದಂಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಹೇಳಿದೆ, ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ. ಅದಕ್ಕೇನ್ ಮಾಡ್ತಾರೆ, ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಳ್ತಾರೆ. ಇಲ್ಲಾಂದ್ರೆ ಏಳುವರೆ ಕಾಸ್ಟ್ ಆಗ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ತಮ್ಗೆಲ್ಲ ಗೊತ್ತಂಗೆ ಹಿಂದಿನ ಸರ್ಕಾರ ಯು ಎಲ್ ಬಿ ಸ್ಕೀಮ್ ಅಂತ ಇದೆ, ಬಸವ, ಅಂಬೇಡ್ಕರ್, ವಾಜಪೇಯಿದಲ್ಲಿ ಅವರೇ ಮನೆ ಕೊಟ್ಕೊಳ್ಳೋದು ಒಂದು ಸ್ಕೀಮ್ ಇದೆ. ಅದ್ರಲ್ಲಿ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಹದಿನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ಮನೆಗಳು ಕೊಟ್ಟರು. ಎಷ್ಟು? ಹದಿನಾ ಇಡೀ ರಾಜ್ಯಕ್ಕೆ ಹದಿನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ಮನೆಗಳು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂದು ಬಿಜೆಪಿ ಸರ್ಕಾರದಲ್ಲಿ ಬರೇ ನಾಲ್ಕು ಸಾವಿರದ ಇನ್ನೂರು ಮನೆಗಳು ಕೊಟ್ಟರು. ಅದ್ರ ಜೊತೆಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಏನ್ ಮಾಡಿದ್ರು, ಬೆಂಗಳೂರು ಸಿಟಿ ಸರ್ಕಾರದಿಂದ ಬೆಂಗಳೂರು ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂತ ತಮ್ಗೆ ಗೊತ್ತಿರೋದೇ ವಿಚಾರ, ಎಷ್ಟು ಎತ್ತರದಲ್ಲಿ ಬೆಳೆದಿದೆ ಅಂತ. ಬೆಂಗಳೂರಲ್ಲಿ ಬಡವರು ಜಾಸ್ತಿ ಇದ್ದಾರೆ, ಟ್ಯಾಕ್ಸಿ ಆಟೋ ಚಾಲಕರು ಜಾಸ್ತಿ, ಅಲ್ಲಿ ಟ್ಯಾಕ್ಸಿ ಡ್ರೈವರ್ಗಳು ಜಾಸ್ತಿ, ಆಮೇಲೆ ಕೂಲಿ ಮಾಡೋರು ಬೆಂಗಳೂರು ಸಿಟಿಯಲ್ಲಿ ಸರೌಂಡಿಂಗಲ್ಲಿ ಜಾಸ್ತಿ. ಅಲ್ಲಿ ಜೀವನ ಮಾಡೋದು ಬಹಳ ಕಷ್ಟ ಇದೆ, ಬೆಂಗಳೂರು ಬಹಳ ಎತ್ತರದಲ್ಲಿ ಬಂದ್ಬಿಟ್ಟಿದೆ. ಆ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಸ್ಕೀಮ್ ಮಾಡಿ ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮ್ ಅಂತ ತಂದು ಆರು ಲಕ್ಷ ರೇಟ್ನ ನಿಗದಿ ಮಾಡಿದ್ರು. ಅದು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ, ಬರೇ ಅವ್ರು ಎರಡು ಜನ ಎಸ್ ಸಿ ಎಸ್ ಟಿ ಇದ್ರೆ ಎರಡೂವರೆ ಲಕ್ಷ ಕೊಡಬೇಕು, ಜನರಲ್ ಇದ್ರೆ ಮೂರು ಲಕ್ಷ ಕೊಡ್ಬೇಕಂತ ಒಂದು ಸ್ಕೀಮ್ ಮಾಡಿ. ಏನಕ್ಕೆ ಈಗ ಮನೆಗಳು ಸ್ಕೀಮ್ ತಂದಿದ್ದಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಬೆಂಗಳೂರು ಸಿಟಿದಲ್ಲಿ ಬೆಂಗಳೂರು ಸಿಟಿದಲ್ಲಿ ಒಂದು ಮನೆ ತಗೊಳ್ಬೇಕಾದ್ರೆ ಒಂದು ನಾನ್ನೂರು ಐನೂರು ಸ್ಕ್ವೇರ್ ಫೀಟ್ ಮನೆ ತಗೊಳ್ಬೇಕಾದ್ರೆ ಕನಿಷ್ಠ ಎರಡು ಲಕ್ಷ ಅಡ್ವಾನ್ಸ್ ಕೊಡ್ಬೇಕಾಗ್ತದೆ. ಹತ್ತು ಸಾವಿರದಿಂದ ಕಡಿಮೆ ಬಾಡಿಗೆ ಸಿಕ್ಕಲ್ಲ. ಅಂಥವ್ರನ್ನ ಮನೆ ಆಗ್ಲಿ ಅಂತ ಈ ಸ್ಕೀಮ್ ತಂದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರದಲ್ಲಿ ಏನ್ ನಾವು ನಿಗದಿ ಮಾಡಿದ್ವಿ, ಆರು ಲಕ್ಷ ಏನ್ ಸಿದ್ದರಾಮಯ್ಯ ಅವ್ರು ನಿಗದಿ ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ ಆರು ಲಕ್ಷ ಏನ್ ನಿಗದಿ ಮಾಡಿದ್ರು, ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಏನ್ ಮಾಡಿದ್ರು, ಅದಕ್ಕೆ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾಡ್ಬಿಟ್ರು. ಎಷ್ಟು? ಆರು ಲಕ್ಷ ಇಲ್ಲಿ ಹತ್ತು ಲಕ್ಷದ ಅರವತ್ತು ಸಾವಿರ, ಹತ್ತು ಲಕ್ಷ ಅರವತ್ತು ಸಾವಿರ ಜೊತೆ ಆರು ಅರವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಅಂತ ಹಾಕಿ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು. ಆಮೇಲೆ ನಮ್ಮ ಸರ್ಕಾರ ಬಂದಾದ್ಮೇಲೆ ನಾನ್ ಮಂತ್ರಿ ಆದ್ಮೇಲೆ ಬಹಳ ಜನ ಬಂದು ನನಗೆ ಒತ್ತಡ ಮಾಡಿದ್ರು, ಸರ್ ನಮಗೆ ಸಿದ್ದರಾಮಯ್ಯ ಸಿದ್ದ ಸಾಹೇಬ್ರ ಕಾಲದಲ್ಲಿ ಆರು ಲಕ್ಷ ಮನೆ ಕೊಡ್ತಾ ಇದ್ದಿದ್ದು, ಈಗ ಇವ್ರು ಬಿಜೆಪಿ ಅವ್ರು ಬಂದು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ದಾರೆ ಸರ್, ನಮ್ಮ ಕೈಯಲ್ಲಿ ಕೊಡಕ್ ಸಾಧ್ಯ ಆಗಲ್ಲ, ದಯಮಾಡಿ ನಮಗೆ ಏನಾರ ಮಾಡಿ ಕಡಿಮೆ ಮಾಡಿ ಅಂತ. ಈಗ ಇಷ್ಟೆಲ್ಲ ಸ್ಲಮ್ ಬೋರ್ಡಲ್ಲಿ ಮತ್ತೆ ರಾಜೀವ್ ಗಾಂಧಿ ಆಲ್ರೆಡಿ ಒಂಬತ್ತುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇನ್ನು ಸಮ ಮಾನ್ಯ ಮುಖ್ಯಮಂತ್ರಿಗಳು ಹೆಂಗ್ ಕೇಳಿದ್ರಂತ ಧೈರ್ಯ ಮಾಡಿ ತಿರ್ಗಾ ಹೋಗಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು, ಸರ್ ತಮ್ಮಗಾಲದಲ್ಲಿ ಈ ಒನ್ ಲ್ಯಾಕ್ ಹೌಸ್ ಸ್ಕೀಮ್ ತಂದಿದ್ದು ಆರು ಲಕ್ಷ ತಾವು ನಿಗದಿ ಮಾಡಿದ್ವಿ. ಈ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಮೀಟಿಂಗ್ ಮಾಡಿಬಿಟ್ಟು ಎರಡ್ ಸಾವಿರದ ಇಪ್ಪತ್ತಲ್ಲಿ ಅದು ಎರಡು ಹತ್ತು ಲಕ್ಷದ ಅರವತ್ತು ಸಾವಿರ ಮಾಡಿ ಅರವತ್ತು ಸಾವಿರ ಜಿ ಎಸ್ ಟಿ ಅಂತ ಹನ್ನೊಂದು ಸಾವಿರದ ಇಪ್ಪತ್ತು ಸಾವಿರ ಮಾಡಿದ್ದಾರೆ. ಬಹಳ ಜನ ಬಡವರಿದ್ದಾರೆ ಸರ್, ಅವ್ರು ದುಡ್ಡು ಕಟ್ಟಕ್ ಆಗಲ್ಲ ಸರ್, ಅವ್ರು ಏನಾರ ಕಡಿಮೆ ಮಾಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿದಕ್ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ಬೇಡ ಕಣ, ಅಷ್ಟು ಅವ್ರು ಕಟ್ಟಕ್ಕಾಗಲ್ಲ, ಸರ್ಕಾರ ವತಿಯಿಂದ ನಾನು ಒಂದ್ ಲಕ್ಷ ಕಡಿಮೆ ಮಾಡ್ತೀನಿ, ನಾನು ಒಂದ್ ಲಕ್ಷ ಕೊಡ್ತೀನಿ, ಅವ್ರ ಮನೆಗಳು ಕಂಪ್ಲೀಟ್ ಮಾಡ್ಕೊಡಿ ಅಂದ್ರೆ ಈಗ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತು ಮನೆಗಳು ಬರೋ ತಿಂಗಳಲ್ಲಿ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ತಮ್ಗೆ ನಮ್ಮ ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಾವು ಐದು ಗ್ಯಾರಂಟಿಗಳು ಕೊಟ್ವಿ. ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎಲ್ಲ ಕಡೆ ಐದು ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿದ್ವಿ. ಹಂಗೆ ಜನ ನಿರೀಕ್ಷೆ ಇಟ್ಟು ನಮ್ಮ ಮೂ ನೂರ ಮೂವತ್ತಾರು ಸೀಟನ್ನ ಗೆಲ್ಸ್ಕೊಟ್ರು. ಗೆದ್ದಾದ್ಮೇಲೆ ಏನಾಯ್ತು, ಇದೇ ವಿರೋಧ ಪಕ್ಷದವ್ರು ಏನಂದ್ರು, ಈ ಗ್ಯಾರಂಟಿಗಳು ಕೊಡಕ್ ಸಾಧ್ಯ ಆಗಲ್ಲ, ಬರೀ ಇವ್ರು ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಅರವತ್ತೈದು ಅರವತ್ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇವ್ರು ಕೊಡಕ್ ಸಾಧ್ಯ ಆಗಲ್ಲ, ಬರೀ ಇವ್ರು ರಾಜಕೀಯ ಭಾಷಣ ಮಾಡಿದಾರೆ ಅಂದ್ರು. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನ ಲಾಗು ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದಾದ್ಮೇಲೆ ಪ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ನಾವು ಬಹಳಷ್ಟು ನಿರೀಕ್ಷೆ ಇಟ್ಟಿದ್ವಿ, ನಾವು ಒಂದು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ತೀವಂತ ನಾವು ನಿರೀಕ್ಷೆ ಇಟ್ಟಿದ್ವಿ. ನಿರೀಕ್ಷೆ ತಕ್ಕಂಗೆ ನಮ್ಮ ರಿಸಲ್ಟ್ ಬಂದಿಲ್ಲ. ಅಂದ್ರೆ ಒಂದಿದ್ದಿದ್ದು ಒಂಬತ್ತನ ಗೆದ್ವಿ, ನಾವು ಒಂಬತ್ತು ಸೀಟನ್ನ ಗೆದ್ವಿ, ನಮ್ಮ ನಿರೀಕ್ಷೆಗೆ ತಕ್ಕಂಗೆ ರಿಸಲ್ಟ್ ಬಂದಿಲ್ಲ. ಇಡೀ ರಾಜ್ಯದಿಂದ ಎಲ್ಲ ಮುಖಂಡರು ಬಂದು ಬಂದು ಮೊನ್ನೆ ಮುಖ್ಯಮಂತ್ರಿಗೆ, ಸರ್ ನೀವು ಗ್ಯಾರಂಟಿ ಕೊಟ್ಟಿದ್ದೇನು ಉಪಯೋಗ ಆಗ್ಲಿಲ್ಲ, ದಯಮಾಡಿ ಈ ಗ್ಯಾರಂಟಿಗಳನ್ನ ತೆಗ್ದಾಕಿ, ಇದರಿಂದ ನಮ್ಮ ಜನ ಮತ ಕೊಟ್ಟಿಲ್ಲ ಅಂತ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದ್ರು. ಮುಖ್ಯಮಂತ್ರಿಗಳು ಒಂದೇ ಮಾತಂದ್ರು, ನಾವು ಈ ಗ್ಯಾರಂಟಿಗಳು ಕೊಟ್ಟಿರೋದು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಕೊಟ್ಟಿರೋದು, ನಾವು ರಾಜಕೀಯ ಲಾಭಕ್ಕೋಸ್ಕರ ಅಂತ ಕೊಟ್ಟಿಲ್ಲ, ಕಾಂಗ್ರೆಸ್ ಸರ್ಕಾರ ಯಾವತ್ತವರೆಗೂ ಇರ್ತದೆ, ಈ ಗ್ಯಾರಂಟಿಗಳು ನಿಲ್ಸೋದ್ ಪ್ರಶ್ನೆನೇ ಬರಲ್ಲ ಅಂದ್ರು. ನಿರೀಕ್ಷೆ ಇಟ್ಟಿದ್ವಿ ನಾವು.
ನಾವು ಅಂತ ಬಡವ್ರ ಪರ ನಾವು ಕಾರ್ಯಕ್ರಮನ ಮಾಡ್ಕೊಂಡಿದ್ವಿ. ಇವತ್ತು ಜನಸ್ಪಂದನ ಕಾರ್ಯ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ನೇರವಾಗಿ ಅವ್ರು ಬಂದು ಅವ್ರ ಏನೇನು ಸಮಸ್ಯೆಗಳಿದೆ ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ತಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಪ್ರಾಸಿಕ್ಯೂಷನ್ಗೆ ಇವತ್ತು ಗವರ್ನರ್ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ. ನಾವು ಯಾರು ನಿರೀಕ್ಷೆ ಇಟ್ಟಿರಲಿಲ್ಲ, ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಮಾಡಲ್ಲ ಅಂತ ತಿಳ್ಕೊಂಡಿದ್ವಿ ನಾವು. ಇವತ್ತು ಮಾನ್ಯ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ಗೆ ಮೂವ್ ಮಾಡಿದ್ದಾರೆ. ನಾವು ಯಾವ ಕಾರಣ ಯಾವ ಏನಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಇವ್ರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಇವ್ರು ರಾಜಕೀಯ ಒತ್ತಡಕ್ಕೋಸ್ಕರ ಇದು ಪ್ರಾಸಿಕ್ಯೂಷನ್ ಕೊಟ್ಟಿರೋದು. ತಮಗೆಲ್ಲ ಗಮನಕ್ಕಿರ್ಬೇಕು. ಮೂಡ ವಿಚಾರ ತಮಗೆಲ್ಲ ಆಲ್ಮೋಸ್ಟ್ ಎಲ್ಲ ರಾಜ್ಯ ಜನಕ್ಕೆ ಗೊತ್ತಿದೆ. ಅದು ಸತ್ಯಾಂಶ ಏನಿದೆ, ಮಾನ್ಯ ಮುಖ್ಯಮಂತ್ರಿಗಳು ಇದ್ದಲ್ಲಿ ಏನು ಪಾತ್ರ ಇಲ್ಲ, ಮುಖ್ಯಮಂತ್ರಿ ಏನೇನು ಇಲ್ಲ ಅಂತ ತಮಗೆಲ್ಲ ಗೊತ್ತಿರೋದೆ. ಇದು ಈ ಜಾಗ ಬಂದು ನೈನ್ಟೀನ್ ತರ್ಟಿ ಫೈವ್ದಲ್ಲಿ ದೇವರಾಜ್ ಅಂತ ತಂದೆಯವರು ಡಿ ಸಿ ಆಕ್ಷನ್ ಲ್ಯಾಂಡಲ್ಲಿ ಈ ಜಾಗನ ಕೊಂಡ್ಕೊಳ್ತಾರೆ. ಒಂದು ರೂಪಾಯಿ ಕೊಂಡ್ಕೊಳ್ಳೋದು. ಎಷ್ಟಿಗೆ? ಒಂದು ರೂಪಾಯಿಗೆ ಈ ಲ್ಯಾಂಡನ್ನು ನೈನ್ಟೀನ್ ಸ್ವಾತಂತ್ರ್ಯ ಬರೋದ್ ಮುಂಚೆ ಬ್ರಿಟಿಷ್ ಕಾಲದಲ್ಲಿ ಆಕ್ಷನ್ ಅಲ್ಲಿ ಕೊಂಡ್ಕೊಳ್ತಾರೆ. ಅದಾಗೆ ಅವರು ಮೂರು ಜನ ಮಕ್ಕಳು ಇರ್ತಾರೆ. ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗನಿಗೆ, ಈ ದೇವರಾಜ್ ಅಂತ ಯಾರ ಮಗ ಇದ್ದಾನೆ, ಆ ಮಗನ್ಗೆ ಈ ಜಾಗ ಅವನ ಪಾಲಿಗೆ ಹೋಗ್ತದೆ. ಏನು ಮೂರು ಎಕರೆ ಹದಿನಾರು ಗುಂಟೆ. ಅವನೇನ್ ಮಾಡ್ತಾನೆ, ಎರಡ್ ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನ ಅಂತ ಮೊನ್ನೆ ಸಿದ್ದರಾಮಯ್ಯ ಅವರು ಬಾಮೈದ ಮಲ್ಲಿಕಾರ್ಜುನಗೆ ಈ ಜಾಗ ಮಾಡ್ತಾನ ಅವನು ಎರಡ್ ಸಾವಿರದ ನಾಲ್ಕಲ್ಲಿ. ಅದಾದ್ಮೇಲೆ ಇವರು ಎರಡ್ ಸಾವಿರದ ನಾಲ್ಕಲ್ಲಿ ಮಾಡಿ ಇವರೆಲ್ಲ ಡಿನೋಟಿಫೈ ಮಾಡಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಏನೇ ಮನೆ ಮುಖ್ಯಮಂತ್ರಿ ಧರ್ಮಪತ್ನಿಗೆ ಗಿಫ್ಟ್ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ಹತ್ತಲ್ಲಿ. ಅದಾದ್ಮೇಲೆ ಬಿ ಡಿ ಅವ್ರು ಏನ್ ಮೂಡಾದವ್ರು ಏನ್ ಮಾಡ್ತಾರೆ, ಆ ಲೇಔಟ್ ಮಾಡಿ ಇವ್ರ ಜಾಗದಲ್ಲಿ ಮೂರು ಎಕರೆ ಹದಿನಾಲ್ಕು ಗುಂಟೆಯಲ್ಲಿ ಸೈಡ್ ಮಾಡಿ ಸೈಡ್ ಹಂಚ್ಬಿಡ್ತಾರೆ. ಸೈಡ್ ಮಾಡಿ ಸೈಡ್ ಹಂಚ್ಬಿಡ್ತಾರೆ. ಆಮೇಲೆ ಇವ್ರು ಪತ್ರ ಬರೀತಾರೆ, ಸರ್ ನಮ್ಮ ಜಾಗದಲ್ಲಿ ನಾವು ಪರಿಹಾರ ಏನು ಸಿಕ್ಲಿಲ್ಲ, ನೀವು ಸೈಡ್ ಮಾಡಿ ಸೈಡ್ ಹಂಚಿದ್ದೀರಾ ಅಂತ ಹೇಳ್ಬಿಟ್ಟು ಹತ್ತಾರು ಪತ್ರ ಬರೀತಾರೆ. ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದಲ್ಲಿ ಯಾರು ಮುಖ್ಯಮಂತ್ರಿಯಾಗಿ ಯಾವ ಸರ್ಕಾರ ಇರ್ತದೆ? ಬಿಜೆಪಿ ಸರ್ಕಾರ ಇರ್ತಾರೆ. ಮುಖ್ಯಮಂತ್ರಿ ಯಾರು ಮುಖ್ಯಮಂತ್ರಿ ಯಾರು ಇರ್ತಾರೆ? ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇರ್ತಾರೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರಲ್ಲ, ನಮ್ಮ ಸರ್ಕಾರ ಇರಲ್ಲ. ಅವ್ರ ಸರ್ಕಾರದಲ್ಲೇ ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಸೈಡ್ ಅನ್ನ ಕೊಡ್ತಾರೆ. ಬರೀ ನಮ್ಮ ಮಾತ್ರ ಅಲ್ಲ, ಇದಕ್ಕೆ ಮಾತ್ರ ಅಲ್ಲ, ಎಲ್ಲ ಟೋಟಲ್ ನೂರ ಇಪ್ಪತ್ತೈದು ಸೈಟ್ ಕೊಡೋದವರು. ಎಷ್ಟು? ನೂರ ಇಪ್ಪತ್ತೈದು ಸೈಟ್ ಕೊಡೋದು. ಅದ್ರಲ್ಲಿ ಇದು ಹದಿನಾಲ್ಕು ಸೈಡ್, ಇದು ಇದರಲ್ಲಿ ಹದಿನಾಲ್ಕು ಸೈಡ್. ಮಾನ್ಯ ಮುಖ್ಯಮಂತ್ರಿ ಪಾತ್ರ ಏನಿದೆ? ಮುಖ್ಯಮಂತ್ರಿ ಪಾತ್ರ ಏನಿದೆ? ಮುಖ್ಯಮಂತ್ರಿದು ಯಾವ್ದ್ಯಾವ್ದು ಏನೇನು ಪಾತ್ರ ಮುಖ್ಯಮಂತ್ರಿಗಳದ್ದು ಇಲ್ಲ. ಬೇಕಂತಾನೆ ಇವರು ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ನಾನು ಮುಂಚೆನೆ ಹೇಳಿದೆ, ನಾನು ನಾನು ನಾವೇನು ಬಹಳ ನಿರೀಕ್ಷೆ ಇಟ್ಟಿದ್ವಿ, ಹದಿನೆಂಟರಿಂದ ಇಪ್ಪತ್ತು ಸೀಟ್ ನಮ್ಗೆ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ವಿ, ನಿರೀಕ್ಷೆ ತಕ್ಕಂಗೆ ನಮ್ಗೆ ಬಂದಿಲ್ಲ ಅಂತ ನಾನು ಮುಂಚೆನೆ ಹೇಳಿದ್ದೆ. ಈ ಬಿ ಜೆ ಪಿಲಿ ಏನಾಗಿದೆ, ನಮ್ಮ ಸಂಖ್ಯೆ ನಂಬರ್ ಕಡಿಮೆ ಆಗಿರ್ಬೋದು, ನಾವು ಒಂಬತ್ತೇ ಗೆದ್ದಿರ್ಬೋದು. ಪರ್ಸೆಂಟೇಜ್ ಪರ್ಸೆಂಟೇಜ್ ನೋಡಿ ನೀವು ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಏನು ಪರ್ಸೆಂಟೇಜ್ ಇತ್ತು ಅದಕ್ಕಿಂತ ಹತ್ತು ಪರ್ಸೆಂಟ್ ಜಾಸ್ತಿ ತಗೊಂಡಿದ್ವಿ ನಾವು, ಹತ್ತು ಪರ್ಸೆಂಟ್ ಜಾಸ್ತಿ ತಗೊಂಡಿದ್ವಿ. ಹಾಗಾಗಿ ಅವರು ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ತೊಂದರೆ ಕೊಟ್ಟರೆ ಈ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರನ್ನ ಮುಗಿಸ್ಬೋದು ಅಂತ ತೀರ್ಮಾನ ಮಾಡಿ ಇದು ಹುನ್ನಾರ, ಇದು ಬಿಜೆಪಿ ಅವ್ರು ಮಾಡಿರೋದು. ಯಾವ ಕಾರಣಕ್ಕೂ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋದು ಪ್ರಶ್ನೆನೇ ಬರಲ್ಲ, ನಾವು ಕೊಡೋಕ್ಕೂ ಬಿಡಲ್ಲ, ರಾಜ್ಯದ ಜನನೂ ಒಪ್ಪಲ್ಲ. ನೀವು ಒಪ್ತೀರಾ? ರಾಜ್ಯದ ಜನ ಒಪ್ತೀರಾ? ನೀವು ಕೊಡ್ಬೇಕೇನ್ರಿ ರಾಜೀನಾಮೆ ಕೊಡ್ಬೇಕಾ ಹೇಳಿ ನೀವೆಲ್ಲ?
ರಾಜೀನಾಮೆ ಕೊಡೋದು ಪ್ರಶ್ನೆನೇ ಬರಲ್ಲ. ಹಾಗಾಗಿ ಇವತ್ತು ನನ್ನ ಜನ ಜನಸ್ಪಂದನ ಕಾರ್ಯ
बहुत शुक्रिया।
अभी क्या करते कब बोले माउनो?
आगे चल को मिनारिटी से भी कुछ मदद करेंगे।
अब उनका कंडीशन कैसा है?
उनका इंतकाल हो गए, बिल हमें कर्ज लेके दिए थे ब्याज से, अब लग जाके उनका अमाउंट उनको अदा करना।
ट्रीटमेंट करे खर्च ले ले।
हम्म।
ಇಪ್ಪತ್ತೇಳನೇ ವಾರ್ಡಿನ ಈ ನಮ್ಮ ತಂಗಿಯಾದ ಅವರ ಗಂಡಗ ಕ್ಯಾನ್ಸರ್ ಇತ್ತು. ಕ್ಯಾನ್ಸರ್ ಇದ್ದ ಕಾರಣ ಅವರು ಹಲವಾರು ಕಡೆ ತಿರುಗಿದರು.
ಸ್ವಸಹಾಯ ಗುಂಪುಗಳ ಸಮುದಾಯ ಬಂಡವಾಳ ಸಿಐಎಫ್ ವಿತರಣೆಯನ್ನು ಮಾಡ್ತಾರೆ.
ತಿರುಗಿ ಅವರು ಏನೋ ಬೆಂಗಳೂರಲ್ಲಿ ತೋರಿಸಿದ್ರು ಕೂಡ ಪರಿ ಪರಿಹಾರ ಯಾರು ಕೊಟ್ಟಿಲ್ಲ.
ಪರಿಸರ ಸಂಜೀವಿನಿ ಗ್ರಾಮ ಪಂಚಾಯತ್ ಒಕ್ಕೂಟ,
ಈಗ ನಾವೆಲ್ಲ ಮುಖಂಡರು ನಿಯಾಜ್ ಅಹಮದ್ ಮತ್ತು ನಾವೆಲ್ಲ ಜಮೀರ್ ಅಹಮದ್ ಅಣ್ಣನ ಹತ್ರ ಕರ್ಕೊಂಡು ಹೋದರೆ ಅವರು ಒಂದು ಲಕ್ಷ ರೂಪಾಯಿ ಪರಿಹಾರ ಅವ್ರ ಸ್ವಂತ ಅಮೌಂಟ್ ಕೊಟ್ಟಿದ್ದಾರೆ.
ಬಿಪಿ ಸಿದ್ದಿಕ ಸ್ವಸಹಾಯ ಸಂಘ ವೇದಿಕೆ ಬನ್ನಿ. ಗುರುಪ್ರಸನ್ನ ಸಂಜೀವಿನಿ ಗ್ರಾಮ ಪಂಚಾಯತ್ ಒಕ್ಕೂಟ, ಮೌಲಾ ಹುಸೇನ್ ಸ್ವಸಹಾಯ ಸಂಘ, ಅಂದ್ಯಾಳ್, Ballari ತಾಲೂಕು.
ಹಾಗಾಗಿ ಅವರು ತೊಗೊಂಡಿರೋ ಸಾಲ, ಅವ್ರ ಗಂಡಗೋಸ್ಕರ ಮಾಡೋ ಸಾಲವನ್ನು ತೀರಿಸ್ರಿ, ಆಮೇಲೆ ಇನ್ನೂ ಏನಾದರೆ ನನ್ನ ಕೈಲಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.